ಸ್ನೇಹಿತರೆ ನಮಸ್ಕಾರ, ನಾನು ಆಸ್ಕರ್ ಕೃಷ್ಣ. ಇತ್ತೀಚೆಗೆ ಒಂದು ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿಗೆ ಸಂಬಂಧಪಟ್ಟಂತೆ ಒಂದು ಜಾಗದ ವಿವಾದದ ಬಗ್ಗೆ ಅವರ ಅಭಿಮಾನಿಗಳು ಪ್ರತಿಭಟನೆಯನ್ನು ನಡೆಸ್ತಾರೆ. ಇದು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ನಮ್ಮನ್ನು ಅಗಲಿ ಸುಮಾರು 1.5 ದಶಕವೇ ಆಗ್ತಾ ಬಂದಿದೆ. ಈ 14 ವರ್ಷಗಳಿಂದಲೂ ಇದು ನಮ್ಮನ್ನು ಕಾಡ್ತಾ ಇರುವಂಥ ಸಮಸ್ಯೆ. ಅವರ ಸ್ಮಾರಕ ಇತ್ತೀಚೆಗೆ ಮೈಸೂರಿನಲ್ಲಿ ಉದ್ಘಾಟನೆ ಆಗುತ್ತೆ, ಅಲ್ಲಿಗೆ ಜನರು ಬರೋದಕ್ಕೆ ಶುರು ಮಾಡ್ತಾರೆ. ಆದರೆ ಅವರ ಪುಣ್ಯಭೂಮಿ, ಅವರನ್ನು ಸಮಾಧಿ ಮಾಡಿದಂಥ ಸ್ಥಳ ಒಂದು ಭಾವನಾತ್ಮಕವಾದಂತಹ ಒಂದು ಸಂಬಂಧ ಇರುವಂಥ ಸ್ಥಳ, ಎಲ್ರಿಗೂ ಗೊತ್ತಿರುವಂಥ ವಿಚಾರ ಇದು. ಅಭಿಮಾನಿಗಳಿಗೆ ವಿಷ್ಣುವರ್ಧನ್ ಎಲ್ಲಿದ್ದಾರೆ ಅಂತ ಹೇಳಿದ್ರೆ ಅವರು ಸ್ಮಾರಕಕ್ಕಿಂತ ಹೆಚ್ಚಾಗಿ ಅವರ ಸಂಬಂಧ ಇಟ್ಕೊಂಡಿರೋದು ಆ ಪುಣ್ಯಭೂಮಿಯಲ್ಲಿ. ಇದು ಗೊತ್ತಿದ್ರೂ ಕೂಡ ಈ ಜಾಗ ಒಂದು ಇತ್ಯರ್ಥಕ್ಕೆ ಬರದೆ ಪದೇ ಪದೇ ಒಂದು ವಿವಾದ ಅವಾಗವಾಗ ಸೃಷ್ಟಿ ಆಗ್ತಾ ಇರೋದನ್ನು ನಾವು ನೋಡ್ತಾ ಇರ್ತೀವಿ. ಇದಕ್ಕೆ ಮುಕ್ತಿ ಎಂದು, ಕೊನೆ ಎಂದು ಅನ್ನೋ ಪ್ರಶ್ನೆ ಈ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ ನಮಗೆ. ಏನಿದು ಇದು ಈ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಯ ವಿವಾದ ಏನು, ಹೇಗೆ ಹುಟ್ಕೊಂತು, ಯಾಕೆ ಹೀಗಾಗ್ತಾ ಇದೆ? ನಾನು ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕಿದಾಗ ಗೊತ್ತಾದಂತಹ ವಿಚಾರಗಳು. ಕನ್ನಡ ಚಿತ್ರರಂಗದ ಹಿರಿಯ ನಟ ಬಾಲಕೃಷ್ಣ ಅವರು ಇದ್ದಾಗ ಬೆಂಗಳೂರಿನಲ್ಲಿ ಕನ್ನಡ ಚಿತ್ರರಂಗಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಸ್ಟುಡಿಯೋನ ಸ್ಥಾಪನೆ ಮಾಡಬೇಕು ಅಂತ ಅಂದ್ಕೋತಾರೆ. ಅದು ಅಭಿಮಾನ್ ಸ್ಟುಡಿಯೋ. ಈ ಸ್ಟುಡಿಯೋಗೆ ಸರ್ಕಾರದ 20 ಎಕರೆ ಜಾಗ ಕೂಡ ಪಡ್ಕೋತಾರೆ ನಮ್ಮ ನಟ ಬಾಲಣ್ಣ ಅವರು. ಇದೊಂದು ಖುಷಿಯ ವಿಚಾರ. ಆವಾಗ ಕನ್ನಡ ಚಿತ್ರರಂಗ ಸ್ವಾವಲಂಬಿ ಹೆಜ್ಜೆಯನ್ನು ಇಡ್ತಾ ಇದೆ. ಇದಕ್ಕೆ ಮುಂಚೆ ಶಂಕರ್ ನಾಗರವರು ಒಂದು ಪ್ರಯತ್ನ ಪಟ್ಟಿದ್ರು, ಆನಂತರ ಬಾಲಣ್ಣ ಅವರು. ಸೊ ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸದಾದಂತಹ ಒಂದು ದಾರಿ ಸಿಗ್ತಾ ಇದೆ ಅನ್ನೋ ಖುಷಿನಲ್ಲಿ ನಾವೆಲ್ಲ ಚಿತ್ರಪ್ರೇಮಿಗಳು, ಚಿತ್ರಕರ್ಮಿಗಳು ಇದ್ದಂಥ ಕಾಲ ಅದು. ಆ ನಂತರ ಬಾಲಣ್ಣ ಅವರು ಹೋದರು. ಕೊನೆಗೆ 2009ರಲ್ಲಿ ಡಿಸೆಂಬರ್ 30 ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಕೂಡ ನಮ್ಮನ್ನು ಬಿಟ್ಟು ಹೋಗ್ತಾರೆ. ಅವರ ಅಂತ್ಯಕ್ರಿಯೆಯನ್ನು ಎಲ್ಲಿ ಮಾಡಬೇಕು ಅನ್ನೋ ಪ್ರಶ್ನೆ ಬಂದಾಗ ಅದೇ ಬಾಲಣ್ಣ ಅವರ ಮಗ ಅಭಿಮಾನ್ ಸ್ಟುಡಿಯೋದಲ್ಲೇ ಮಾಡಿ, ಒಂದು ಭಾವನಾತ್ಮಕವಾದಂತಹ ಒಂದು ಸಂಬಂಧ ಇರುತ್ತೆ ಈ ಭೂಮಿಗೂ ಮತ್ತು ಬಾಲಣ್ಣ ಅವರ ಕನಸು ಮತ್ತು ಈ ಭೂಮಿ, ವಿಷ್ಣುವರ್ಧನ್ ಅವರ ಸಮಾಧಿ, ಇದೆಲ್ಲವೂ ಇಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಅವರು ಹೇಳ್ತಾರೆ. ಆಗ ಸರ್ಕಾರ ಹಿಂದೆ ಮುಂದೆ ಏನು ಯೋಚನೆ ಮಾಡಲ್ಲ. ಆ ಜಾಗ ಏನು ವಿವಾದ ಇದೆಯಾ, ಯಾರಿಗೆ ಸೇರಿದ್ದು, ಆಮೇಲೆ ಬಾಲಣ್ಣ ಅವರ ನಂತರ ಆ ಜಾಗದಲ್ಲಿ ಏನಾಗಿದೆ, ಏನಾಗ್ತಾ ಇದೆ, ಇದು ಯಾವ ವಿಚಾರವೂ ಗೊತ್ತಿಲ್ಲದಂತಹ ಸರ್ಕಾರ ಬಾಲಣ್ಣ ಅವರು ನಿರ್ಮಿಸಿದಂತಹ ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಅಂತ್ಯಕ್ರಿಯೆಯನ್ನು ನೆರವೇರಿಸುತ್ತೆ. ಅಲ್ಲಿಗೆ ಎಲ್ಲವೂ ಮುಗೀತು. ಒಂದು ಮುಂದಕ್ಕೆ ಆ ಒಂದು ಜಾಗ ಒಂದು ಪುಣ್ಯಭೂಮಿಯಾಗಿ ಪರಿವರ್ತನೆಯಾಗಿ ಅಭಿಮಾನಿಗಳಿಗೆ ಒಂದು ಸಂಪರ್ಕ ಸೇತುವೆಯಾಗಿ ಅಭಿಮಾನಿಗಳು ಬಂದು ಹೋಗುವಂಥ ಜಾಗವಾಗಿ ಅದು ಮಾರ್ಪಾಟಾಗುತ್ತೆ ಅಂತ ತಿಳ್ಕೊಂಡಿದ್ದಂತಹ ಅಭಿಮಾನಿಗಳಲ್ಲಿ ಹೋಗ್ತಾ ಹೋಗ್ತಾ ಒಂದಷ್ಟು ಗೊಂದಲಗಳು ಮೂಡ್ತಾ ಹೋಗ್ತವೆ. ಇತ್ತೀಚೆಗಂತೂ ಆ ಬಾಲಣ್ಣ ಅವರ ಆ ಕನಸಿನ ಕೂಸಾದ ಅಭಿಮಾನ್ ಸ್ಟುಡಿಯೋ ಅಲ್ಲಿ ಒಂದು ಎಮೋಷನಲ್ ಟಚ್ಚೇ ಇಲ್ಲ, ಮತ್ತು ಅದಕ್ಕಿಂತ ಹೆಚ್ಚಾಗಿ ಒಂದು ವಿಷ್ಣುವರ್ಧನ್ ರವರ ಸಮಾಧಿ ಇದೆ, ಅದೊಂದು ಪುಣ್ಯಭೂಮಿ ಇದೆ ಅಂದ್ಕೊಂಡು ಅಲ್ಲಿ ಹೋಗುವಂಥ ಅವರ ಅಭಿಮಾನಿಗಳು ಕೂಡ ಸಮಸ್ಯೆ ಆಗ್ತಾ ಇದೆ, ತಡೆ ಬರ್ತಾ ಇದೆ ಅನ್ನೋ ವಿಷಯಗಳು ಕೇಳಿ ಬರ್ತವೆ. ಆಮೇಲೆ ಆ ಭೂಮಿ ಮೇಲಿರುವಂಥ ವಿವಾದಗಳು ಎಲ್ಲರ ಗಮನಕ್ಕೆ ಬರುತ್ತೆ. ಅದು ಸರ್ಕಾರ ಮಂಜೂರು ಮಾಡಿರೋಂತಹ 10 ಎಕರೆ ಜಮೀನನ್ನು ಅವರ ಮಕ್ಕಳು ಬೇರೆಯವರಿಗೆ ಮಾರ್ಕೊಂಡಿದ್ದಾರೆ. ಆ ಉಳಿದ 10 ಎಕರೆ ಮೇಲೂ ಕೂಡ ಬೇರೆ ಥರ ಕಣ್ಣಿದೆ ಮಾರೋದಕ್ಕೆ, ಮತ್ತು ಪುಣ್ಯ ಭೂಮಿಯನ್ನು ನೆಲಸಮ ಮಾಡುವ ಇರಾದೆಯೂ ಕೂಡ ಇದೆ ಅನ್ನೋ ಮಾತುಗಳು ಕೇಳಿಬರ್ತವೆ. ಕೊನೆಗೆ ಅವರ ಮಗಳು ಕೂಡ ಅದ್ರಲ್ಲಿ ನನಗೂ ಪಾಲು ಬರಬೇಕು, ನಮ್ಮ ಅಣ್ಣಂದ್ರು ನಮ್ಮ ಗಮನಕ್ಕೆ ತರದೇನೆ ಈ ಆಸ್ತಿಯನ್ನು 10 ಎಕರೆನ ಅವ್ರು ಮಾರ್ಕೊಂಡಿದ್ದಾರೆ, ಹಾಗಾಗಿ ಅದು ಆಸ್ತಿ ನನಗೆ ಬರಬೇಕು ಅಂದ್ಕೊಂಡು ಅದಕ್ಕೂ ಅವರು ಕೂಡ ಕೋರ್ಟ್ ಮೆಟ್ಲೇರಿರ್ತಾರೆ. ಈ ಎಲ್ಲ ವಿವಾದಗಳ ಸುತ್ತಕೊಂಡಿರೋಂಥ ಭೂಮಿಯಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಒಂದು ಅಂತ್ಯಕ್ರಿಯೆ ಆಗುತ್ತೆ. ಆ ನಂತರ ಜಿಲ್ಲಾಧಿಕಾರಿಯವರು ಇದನ್ನು ಪ್ರಶ್ನೆ ಮಾಡಿ ಹೇಗೆ ಮಾರಿದ್ದೀರಾ ಅಂತ ಪ್ರಶ್ನೆ ಮಾಡಿ ಕೊನೆಗೆ ಇನ್ನೂ ಉಳಿಕೆ 10 ಎಕರೆ ಮೇಲೂ ಕೂಡ ಅವರು ಮುಟ್ಗೋಲು ಹಾಕೊಂತಾರೆ. ಆಮೇಲೆ ಅವರು ಒಂಥರ ಕಾಂಪ್ರಮೈಸ್ ಬಂದು ಕಾಂಪ್ರಮೈಸ್ಗೆ ಬಂದಂತೆ ನಾಟಕ ಮಾಡಿದ ಅವರ ಮಕ್ಕಳು ಆ ನಂತರ ಆ ಸ್ಟೇನ ವೆಕೇಟ್ ಮಾಡಿ ಅದು ನಮಗೆ ಸೇರಬೇಕಾಗಿದ್ದು ಅಂತ ವಾದ ಮಾಡ್ತಾರೆ. ಆ ನಂತರ ಇನ್ನು ಹೋಗ್ತಾ ಹೋಗ್ತಾ ಇದನ್ನು ಬಿಟ್ಟರೆ ಇದು ಇನ್ನೂ ಬೇರೆ ಥರ ಬೆಳವಣಿಗೆ ಆಗುತ್ತೆ ಅಂದ್ಬಿಟ್ಟು ಅವರ ಅಭಿಮಾನಿಗಳು ಆ ಜಾಗಕ್ಕೆ ಭೇಟಿ ಕೊಡುವಂಥ ಅವಕಾಶಕ್ಕೂ ಅವರು ನಿರ್ಬಂಧ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರ ಗೊತ್ತಾಗುತ್ತೆ. ಸೊ ಅವರ ಪುಣ್ಯಸ್ಮರಣೆಗಾಗಿರ್ಬೋದು, ಅವರ ಜನ್ಮದಿನಕ್ಕಾಗಿರ್ಬೋದು, ಅಥವಾ ಅವರ ಡೈಲಿ ಪ್ರತಿ ದಿವಸ ಭೇಟಿಯಾಗುವಂಥ ಅಭಿಮಾನಿಗಳ ಭೇಟಿ ಇರ್ಬೋದು, ಇವೆಲ್ಲವಕ್ಕೂ ಬರ್ತಾ ಬರ್ತಾ ರಿಸ್ಟ್ರಿಕ್ಷನ್ಸು ಇವೆಲ್ಲ ಪ್ರಾರಂಭ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಅಭಿಮಾನಿಗಳಿಗೆ. ಮತ್ತು ಅಭಿಮಾನಿಗಳ ತಾಳ್ಮೆಯನ್ನು ಕೆಣಕ್ತಾ ಇರೋವಂಥದ್ದು ಮತ್ತು ಅವ್ರಿಗೆ ತೊಂದರೆ ನೀಡ್ತಾ ಇರೋವಂಥ ಚರ್ಯಗಳು ಮತ್ತು ಕೆಲಸಗಳು ಇತ್ತೀಚೆಗೆ ಆಗ್ತಾ ಇರ್ತವೆ. ಇದನ್ನು ಗಮನಿಸಿದಂತಹ ನಮ್ಮ ವೀರಕಪುತ್ರ ಶ್ರೀನಿವಾಸರವರು, ವಿಷ್ಣು ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರಾದಂತಹ ವೀರಕಪುತ್ರ ಶ್ರೀನಿವಾಸರವರು ತಮ್ಮ ಆತಂಕವನ್ನು ವ್ಯಕ್ತಪಡಿಸ್ತಾರೆ. ಏನಾಗ್ತಾ ಇದೆ, ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ಯಾಕೆ ಅಂತ ಹೇಳಿದ್ರೆ ಮೈಸೂರಲ್ಲಿ ಸ್ಮಾರಕ ಆಗೋಯ್ತು ಅನ್ನೋ ನಿಟ್ಟಿನಲ್ಲಿ ನಮ್ಮನ್ನು ಆ ಕಡೆ ತಳ್ಳಿಬಿಟ್ಟು ಇವರು ಈ ಒಂದು ಪುಣ್ಯಭೂಮಿನ ನಮ್ಮಿಂದ ಕಿತ್ಕೊಳ್ಳೋಂಥ ಕೆಲಸ ಮಾಡ್ತಾ ಇದ್ದಾರೆ ಕುಟುಂಬದವರು ಅನ್ನೋದು ಅವ್ರ ಗಮನಕ್ಕೆ ಬಂದು ಇದ್ರ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಮತ್ತೆ ಅವರ ಅಭಿಮಾನಿಗಳಲ್ಲಿ, ವಿಷ್ಣುದಾದ ಅವರ ಅಭಿಮಾನಿಗಳಲ್ಲಿ ಜಾಗೃತಿಯನ್ನು ಮೂಡಿಸ್ತಾರೆ. ಇದು ಸರ್ಕಾರದ ಮಟ್ಟಿಗೆ ಹೋಗಬೇಕು, ಸರ್ಕಾರದ ಲೆವೆಲ್ಗೆ ಹೋಗಬೇಕು, ಇದಕ್ಕೇನಾದರೂ ಒಂದು ಪೂರ್ಣ ವಿರಾಮ ಇಡಬೇಕು, ಅಭಿಮಾನಿಗಳಿಗೆ ಅವರ ಪುಣ್ಯಭೂಮಿ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಅವರೊಂದು ಧ್ವನಿಯನ್ನು ಎತ್ತುತ್ತಾರೆ. ಆ ಧ್ವನಿಗೆ ಸ್ಪಂದಿಸಿದಂಥ ಅವರ ಬಹು ದೊಡ್ಡ ಒಂದು ಅಭಿಮಾನಿ ವಲಯ ಒಂದು ಮಹಾನ್ ಕ್ರಾಂತಿಗೆ ಮುಂದಾಯಿತು, ಪ್ರತಿಭಟನೆಗೆ ಮುಂದಾಯಿತು. ಈ ವಿಷಯ ಸರ್ಕಾರದ ಲೆವೆಲ್ಗೂ ಹೋಯಿತು.
ಪ್ರತಿಭಟನೆ ನಡೀತು ಕೂಡ. ಈ ಒಂದು ಆಂದೋಲನಕ್ಕೆ, ಈ ಒಂದು ಪ್ರತಿಭಟನೆಗೆ, ಈ ಒಂದು ನ್ಯಾಯದ ಆಗ್ರಹಕ್ಕೆ ಕಿಚ್ಚ ಸುದೀಪ್ರವರು ಸಾಥ್ ಕೊಡ್ತಾರೆ, ಅವರು ಧ್ವನಿ ಎತ್ತುತ್ತಾರೆ. ಡಾಲಿ ಧನಂಜಯ ಅವರು, ಕವಿರತ್ನ ನಾಗೇಂದ್ರ ಪ್ರಸಾದ್ರವರು, ನಟ ಪ್ರೇಮ್ರವರು, ಕನ್ನಡ ಚಿತ್ರರಂಗದ ಈ ಎಲ್ಲ ದಿಗ್ಗಜರ ಸಹಕಾರ, ಅವರ ಧ್ವನಿ ಅಭಿಮಾನಿಗಳಲ್ಲಿ ಹೊಸ ಉತ್ಸಾಹ, ಚೈತನ್ಯ, ಶಕ್ತಿಯನ್ನು ತರುತ್ತೆ. ಈ ಒಂದು ವಿಷಯ ಸರ್ಕಾರಕ್ಕೆ ಮುಟ್ಟುತ್ತೆ. ಈ ವಿಷಯದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು ಕಿಚ್ಚ ಸುದೀಪ್ರವರನ್ನು ಕರೆದು ಮಾತುಕತೆ ನಡೆಸ್ತಾರೆ. ಅಭಿಮಾನಿಗಳಲ್ಲಿ ಒಂದು ನಂಬಿಕೆ ಬರುತ್ತೆ. ಇದು ಒಂದು ತಾತ್ಕಾಲಿಕವಾಗಿ ನಿಂತಿರುವ ಪ್ರತಿಭಟನೆ, ನ್ಯಾಯದ ಆಗ್ರಹವಾದರೂ ಕೂಡ ನಾಳೆ ಏನಾದರೂ ಪುಣ್ಯಭೂಮಿಯ ವಿಚಾರದಲ್ಲಿ ಮತ್ತೆ ಆಕ್ಷೇಪಗಳು, ಸಮಸ್ಯೆಗಳು ತಲೆದೋರಿದರೆ ಅಭಿಮಾನಿಗಳು ಯಾವುದೇ ರೀತಿಯ ಹೋರಾಟಕ್ಕೂ ಕೂಡ ನಾವು ಸಿದ್ಧ ಅನ್ನೋದನ್ನ ಅವರು ಈಗಾಗಲೇ ತೋರಿಸಿಕೊಟ್ಟಿದ್ದಾರೆ. ಇದಕ್ಕೆ ಬಾಲಣ್ಣನವರ ಮಕ್ಕಳಾದ ಅವರು ಕೂಡ ಕಾರಣಕರ್ತರಾಗ್ತಾರೆ, ಸರ್ಕಾರವೂ ಕೂಡ ಕಾರಣವಾಗುತ್ತೆ. ಇದು ಒಂದು ಸಾಮಾನ್ಯ ವಿಚಾರವಲ್ಲ. ಡಾಕ್ಟರ್ ವಿಷ್ಣುವರ್ಧನ್ ಅವರು ದಶಕಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಕನ್ನಡ ಚಿತ್ರರಸಿಕರಿಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಿದ್ದಾರೆ, ಮನರಂಜಿಸಿದ್ದಾರೆ. ವಿಷ್ಣುವರ್ಧನ್ ಒಬ್ಬ ಸಭ್ಯ, ಸರಳ, ಸಜ್ಜನ ನಟ, ಅದರಲ್ಲಿ ಎರಡು ಮಾತಿಲ್ಲ. ಅವರ ಕೆಲವು ನೋವು, ಅವರ ಕೆಲವು ಸಮಸ್ಯೆಗಳು ಹೊರನೋಟಕ್ಕೆ, ಹೊರ ಜಗತ್ತಿಗೆ ತಿಳಿಯಲೂ ಇಲ್ಲ. ಅದ್ರ ಬಗ್ಗೆ ಇನ್ನೊಂದು ಎಪಿಸೋಡಲ್ಲಿ ನಾನು ಮಾತಾಡ್ತೀನಿ. ಅವರು ನಮ್ಮನ್ನು ಅಗಲಿ ಹೋದ ನಂತರವೂ ಕೂಡ ಅವರ ಪುಣ್ಯಭೂಮಿಯನ್ನು ನಾವು ಸಂದರ್ಶನ ಮಾಡೋದಕ್ಕೆ ಅಡ್ಡಿಯಾಗ್ತದೆ ಅಂತ ಹೇಳಿದ್ರೆ ಇದು ನಿಜವಾಗಿಯೂ ಅಕ್ಷಮ್ಯ. ಈ ಪರಿಸ್ಥಿತಿಯ ತೀವ್ರತೆಯನ್ನ ಅರ್ಥಕೊಂಡು ಸರ್ಕಾರ ಈಗಾಗಲೇ ಏನಾದರೂ ಒಂದು ಮಾಡೋಣ ಅಂತ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಅವರು ನಡ್ಕೊಂಡು ಈಗೇನಾಗಿದೆ, ನಮಗೆ ಅಣ್ಣವರ ಪುಣ್ಯಭೂಮಿ ಇರ್ಬೋದು, ಅಂಬರೀಷ್ ಅವರ ಪುಣ್ಯಭೂಮಿ ಇರ್ಬೋದು, ಅಪ್ಪು ಅವರ ಪುಣ್ಯಭೂಮಿ ಇರ್ಬೋದು, ಅದೇ ರೀತಿಯಲ್ಲಿ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರಿಗೂ ಒಂದು ಒಳ್ಳೆಯ ಪುಣ್ಯಭೂಮಿಯನ್ನು ದೊರಕಿಸಿಕೊಟ್ಟು ಅವರ ಅಭಿಮಾನಿಗಳಲ್ಲಿ ಹೋಗಿ ಅವರ ಪ್ರೀತಿ ಮತ್ತು ಅಭಿಮಾನವನ್ನು ತೋರಿಸಿ ಬರೋದಕ್ಕೆ ಅವಕಾಶ ಮಾಡಿಕೊಡ್ತು ಅಂತ ಹೇಳಿದ್ರೆ ಅಭಿಮಾನಿಗಳು ಸರ್ಕಾರಕ್ಕೂ ಚಿರಋಣಿಯಾಗಿರ್ತಾರೆ, ಮತ್ತು ಅದಕ್ಕೆ ಅವಕಾಶ ಮಾಡಿಕೊಟ್ರೆ ಆ ಬಾಲಣ್ಣನವರ ಕುಟುಂಬಕ್ಕೂ ಚಿರಋಣಿಯಾಗಿರ್ತಾರೆ. ಆದರೆ ಈ ವಿಷಯದಲ್ಲಿ ಏನಾದ್ರು ಎಡವುತು ಅಂತ ಹೇಳಿದ್ರೆ ಅಭಿಮಾನಿಗಳ ಆಕ್ರೋಶಕ್ಕೆ ತುತ್ತಾಗಬೇಕಾಗುತ್ತೆ ಬಾಲಣ್ಣನವರ ಕುಟುಂಬ ಹಾಗೂ ಸರ್ಕಾರ ಇಬ್ಬರು ಕೂಡ. ಆಶಾವಾದಿಯಾಗಿ ನಾವೆಲ್ಲ ಇದ್ದಿದ್ದು ಆಗಿದೆ. ಶ್ರೀರಾಮಚಂದ್ರನ ವನವಾಸಕ್ಕೂ ಕೂಡ 14 ವರ್ಷಗಳು ಒಂದು ಮುಕ್ತಿ ಇತ್ತು. 14 ವರ್ಷಗಳ ನಂತರ ವಿಷ್ಣುವರ್ಧನ್ ಅವರ ವಿಚಾರದಲ್ಲಿ, ಪುಣ್ಯಭೂಮಿಯ ವಿಚಾರದಲ್ಲಿ ಇನ್ನು ಎಷ್ಟು ವರ್ಷ ಅಂತ ಅಭಿಮಾನಿಗಳ ನಾವು ತಾಳ್ಮೆಯನ್ನು ನಾವು ಪರೀಕ್ಷೆ ಮಾಡಬೇಕಾಗುತ್ತೆ. ಹಾಗಾಗಿ ಸ್ನೇಹಿತರೆ, ವಿಷ್ಣುವರ್ಧನ್ ಅವರು ಪಡ್ಕೊಂಡಿರೋಂಥ ಒಂದು ದೊಡ್ಡ ಅಭಿಮಾನಿ ಸಾಮ್ರಾಜ್ಯ, ಅವರು ತುಂಬ ಸೂಕ್ಷ್ಮ ಅಭಿಮಾನಿಗಳು. ಇದುವರೆಗೂ ಎಷ್ಟು ತಾಳ್ಮೆಯಿಂದ ಸಹನೆಯಿಂದ ಇವತ್ತು ಸರಿ ಹೋಗುತ್ತೆ, ನಾಳೆ ಸರಿ ಹೋಗುತ್ತೆ ಅನ್ನೋ ನಿಟ್ಟಲ್ಲಿ ಕಾಯ್ತಾ ಇದ್ದಾರೆ. ಇದು ಇನ್ನೂ ಮುಂದೆ ಮುಂದಕ್ಕೆ ಹೋಗಿ ಈಗ ಅವರು ನಮಗೆ, ಈಗ ನಮ್ಮ ವೀರಕಪುತ್ರ ಶ್ರೀನಿವಾಸ್ ಅವರು ಹೇಳಿರೋ ಪ್ರಕಾರ ಮುಂದೆ ಅದನ್ನು ನೆಲಸಮ ಮಾಡಿ ಅದನ್ನು ಕಮರ್ಷಿಯಲೈಸ್ ಮಾಡಿ ಅವರು ಬೇರೆ ಏನೋ ಮಾಡ್ಕೊತಾ ಇದ್ದಾರೆ ಅನ್ನೋ ನಿಟ್ಟಿನಲ್ಲಿ ಇದು ಮುಂದುವರೆದ್ರೆ ಮಾತ್ರ ತುಂಬ ಪ್ರಮಾದಗಳಾಗ್ತವೆ. ಅಲ್ಲಿ ತನಕ ಹೋಗೋದು ಬೇಡ. ದಯವಿಟ್ಟು ಬಾಲಣ್ಣನವರ ಮಕ್ಕಳೇ ಅರ್ಥ ಮಾಡ್ಕೊಳ್ಳಿ. ಆ ಜಾಗಕ್ಕೂ ಮತ್ತು ನಮ್ಮ ಕನ್ನಡದ ಜನತೆಗೂ ಇರುವಂಥ ಭಾವನಾತ್ಮಕ ಸಂಬಂಧದ ಬೆಲೆಯನ್ನು ನೀವು ಅರ್ಥ ಮಾಡ್ಕೊಬೇಕು. ಅದಕ್ಕೆ ಅಡ್ಡಿ ಬರಕ್ಕೆ ಹೋಗಬಾರ್ದು. ಕೇಳಿರೋದು ನಿಮ್ಮ ಎಕರೆಗಟ್ಟಲೆ ಜಾಗ ಕೇಳಿಲ್ಲ ಅಭಿಮಾನಿಗಳು, ಕೇಳಿರೋದು ಅಟ್ಲೀಸ್ಟ್ ಒಂದು 10 ಗುಂಟೆ ಜಮೀನು ಕೊಡಿ, ಅದಕ್ಕೆ ಬೆಲೆ ಬೇಕಾ ನಾವು ಕೊಡ್ತೀವಿ ಅಂತಲೇ ಹೇಳ್ತಾ ಇದ್ದಾರೆ. ಅದು ಅಭಿಮಾನ ಅಂದರೆ ಏನ್ರಿ ಇದು? ನಿಮ್ಮ ಅಪ್ಪ ಪಾಪ ಅವ್ರು ಸರ್ಕಾರದಿಂದ ತಗೊಂಡಿರೋಂಥ ಜಮೀನನ್ನು ನೀವೇನು ಮಾಡಲಿಲ್ಲ, ಸಂಪಾದನೆ ಮಾಡಲಿಲ್ಲ. ನಿಮ್ಮ ತಂದೆಯರಿಗೆ ಬಳುವಳಿ, ಸರ್ಕಾರದಿಂದ ಬಳುವಳಿಯಾಗಿ ಬಂದಿದ್ದ ಜಮೀನನ್ನು ನಮ್ಮದು ಅಂತ ಹೇಳ್ಕೊಂಡು ಅದನ್ನು ಮಾರಾಟ ಮಾಡಿ ಮತ್ತೆ ಆ ವಿಷ್ಣುವರ್ಧನವರ ಪುಣ್ಯಭೂಮಿಯನ್ನು ಕೂಡ ನಾವು ಇದು ಮಾಡ್ತೀವಿ ಅಂತ ಹೊರಡ್ತಿರಲ್ಲ, ನಿಮಗೆ ಮನುಷ್ಯತ್ವ ಇದೆಯಾ? ಅಭಿಮಾನ ಇದೆಯಾ? ಏನು ಹೇಳಬೇಕು ನಿಮಗೆ? ನೀವು ಮಾಡ್ತಾ ಇರೋದು ತಪ್ಪು. ಕೆರಳಿಸ್ಬೇಡಿ ಅಭಿಮಾನಿಗಳನ್ನು. ಸ್ಮಾರಕ ಆಗೋಯ್ತು ಮೈಸೂರಲ್ಲಿ, ಇನ್ನು ಅಭಿಮಾನಿಗಳೆಲ್ಲ ಅಲ್ಲಿ ಹೋಗ್ತಾರೆ, ಇದನ್ನು ನಾವು ಇದನ್ನು ಮಾರ್ಕೊಂಬಿಡೋಣ ಅಂತ ಬೇರೆ ಏನಾದರೂ ನೀವು ಲೆಕ್ಕಾಚಾರ ಹಾಕಿದರೆ ಖಂಡಿತವಾಗಿ ಅದು ತಪ್ಪು. ಸಹನೆಗೂ ಕೂಡ ಒಂದು ಮಿತಿ ಅಂತ ಇರುತ್ತೆ. ಈಗ ಅರ್ಥ ಮಾಡಿಕೊಂಡು ಏನು ಸರ್ಕಾರ ಮುಂದೆ ಬಂದು ಏನೋ ಒಂದು ತೀರ್ಮಾನವನ್ನು ತಗೋತದೆ, ಅದಕ್ಕೆ ಬದ್ಧರಾಗಿರಿ. ಅದು ಬಿಟ್ಬಿಟ್ಟು ಆ ಅಭಿಮಾನಿಗಳನ್ನ ತಡೆಯೋದು, ಅಭಿಮಾನವನ್ನು ತಡೆಯೋದು, ಗೇಟ್ ಮುಚ್ಚೋದು, ಅಲ್ಲಿ ಪ್ರವೇಶವನ್ನು ನಿರ್ಬಂಧಿಸೋದು, ಇದೆಲ್ಲ ತಪ್ಪು. ಇದು ಮುಂದುವರಿಬಾರ್ದು. ಹಾಗಾಗಿ ನಾನು ಸಮಸ್ತ ವಿಷ್ಣು ಅಭಿಮಾನಿಗಳ ಪರವಾಗಿ ಹಾಗೂ ನಾನು ಒಬ್ಬ ಕನ್ನಡ ಚಿತ್ರಕರ್ಮಿಯಾಗಿ, ಚಿತ್ರ ಪ್ರೇಕ್ಷಕನಾಗಿ ಕೇಳ್ಕೊತಾ ಇದ್ದೀನಿ, ಬಾಲಣ್ಣನವರ ಕುಟುಂಬದವರೇ ಅರ್ಥ ಮಾಡಿಕೊಂಡು ನಮಗಲ್ಲಿ ಪ್ರವೇಶನ ಮುಕ್ತ ಮಾಡಿಕೊಡಿ, ಅದನ್ನು ನಾವು ಡೆವಲಪ್ ಮಾಡ್ಕೋತೀವಿ. ಹಾಗೂ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು, ಉಪಮಂತ್ರಿಗಳಾದಂತಹ DK Shivakumar ಅವರು ಕೂಡ ನಾವು ಕೇಳ್ಕೊತಾ ಇರೋದಿಷ್ಟೇ, ದಯವಿಟ್ಟು ಇದರಲ್ಲಿ ನೀವು ಮಧ್ಯ ಪ್ರವೇಶ ಮಾಡಿ. ರಾಜಕೀಯ ಇದ್ದದ್ದೇ, ಜೀವನ ಪೂರ್ತಿ ರಾಜಕೀಯ ಮಾಡ್ತಾ ಇರಿ, ಅದಕ್ಕೇನು ತೊಂದರೆ ಏನಿಲ್ಲ. ಆದರೆ ಇದೊಂದು ಭಾವನಾತ್ಮಕವಾದಂತಹ ವಿಷಯ. ಆದಷ್ಟು ಬೇಗ ಈ ಸಮಸ್ಯೆಯನ್ನು ಇತ್ಯರ್ಥ ಮಾಡಿಕೊಡಿ, ನಾವೆಲ್ಲರೂ ನಿಮಗೆ ಚಿರಋಣಿಯಾಗಿರ್ತೀವಿ. ಹಾಗೆ ಸ್ನೇಹಿತರೆ, ವೀರಕಪುತ್ರ ಶ್ರೀನಿವಾಸ್ ಅವರು ಈ ವಿಷಯನ ತಗೊಂಡು ನಮ್ಮಲ್ಲಿ ಒಂದು ಜಾಗೃತಿಯನ್ನು ಮೂಡಿಸದೆ ಹೋಗಿದ್ರೆ ನಮಗೆ ಪುಣ್ಯಭೂಮಿ ನಮ್ಮಿಂದ ಕೈ ತಪ್ಪಿ ಹೋಗ್ತಾ ಇತ್ತೇನೋ. ಆದರೆ ಸಕಾಲದಲ್ಲಿ ಅವರು ನಮ್ಮಲ್ಲಿ ಜಾಗೃತಿಯನ್ನು ಮೂಡಿಸಿದ್ದಾರೆ. ನಾವೆಲ್ಲರೂ ಅವ್ರ ಜೊತೆ ಇರೋಣ, ನಮ್ಮ ವಿಷ್ಣು ದಾದಾ ಅವರ ಪುಣ್ಯಭೂಮಿಯನ್ನು ಉಳಿಸ್ಕೊಳ್ಳೋಣ. ಯಾರೇ ಆಗಿರಲಿ, ಅಣ್ಣ ಅವ್ರದ್ದಾಗಿರಲಿ, ಅಂಬರೀಷ್ ಅವ್ರದ್ದಾಗಿರಲಿ, ಶಂಕರ್ನಾಗಿರಲಿ, ಅಪ್ಪು ಅವ್ರದ್ದಾಗಿರಲಿ, ವಿಷ್ಣು ದಾದಾ ಅವ್ರದ್ದಾಗಿರಲಿ, ಎಲ್ಲರೂ ನಮ್ಮವರೇ. ಅವ್ರು ಯಾವತ್ತೂ ಭೇದ ಭಾವ ಬಗೆಲಿಲ್ಲ, ಆಯಿತಾ? ಅವ್ರ ಕೆಲಸವನ್ನು ಅವರು ನೀಟಾಗಿ ಮಾಡಿ ಹೋಗಿದ್ದಾರೆ. ನಾವು ಕೂಡ ನಮ್ಮ ಕೆಲಸವನ್ನು ನೀಟಾಗಿ ಮಾಡಬೇಕಾಗಿದೆ. ನಾವು ಅವರ ಅಭಿಮಾನಿಗಳು, ಇವರ ಅಭಿಮಾನಿಗಳು ಇದು ಯಾವುದೂ ಇಲ್ಲ. ನಾವೆಲ್ಲರೂ ಕನ್ನಡ ಚಿತ್ರರಂಗದ ಅಭಿಮಾನಿಗಳು. ಅದನ್ನು ಬೆಳೆಸೋಣ. ಆ ನಿಟ್ಟಿನಲ್ಲಿ ಒಂದು ಒಳ್ಳೆ ಕೆಲಸಗಳನ್ನು ಮಾಡೋಣ. ಸೊ ಇನ್ನೂ ಒಂದಷ್ಟು ದಿನಗಳ ಕಾಲ ಕಾಯೋಣ, ಇವರ ಪ್ರತಿಕ್ರಿಯೆ ಹೇಗಿದೆ ನೋಡಿಕೊಂಡು ಮುಂದುವರೆಯೋಣ. ನಮಸ್ಕಾರ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ.